ಆಧ್ಯಾತ್ಮ ಅಂತ ಹೇಳಿದರೆ ನಾವು ಇಲ್ಲಿ ತನಕ ಏನು ಯೋಚಿಸ್ ಇದ್ವಿಯೋ ಅದು ಅಲ್ವೇ ಅಲ್ಲ. ಆಧ್ಯಾತ್ಮ ಅನ್ನೋದೊಂದು ವಿಜ್ಞಾನ. ನಿಮ್ಮ ಬಗ್ಗೆ ನೀವು ಅರಿಯುವುದೇ ಆಧ್ಯಾತ್ಮ. ನೋಡಿ, ಆಧ್ಯಾತ್ಮ, ಆದಿ ಆತ್ಮ, ಆತ್ಮ, ಆತ್ಮದ ಬಗ್ಗೆ ನೀವು ಅರಿಯುವಂತಹ ಒಂದು ಕಲೆ ಅಥವಾ ಆ ಒಂದು ಜ್ಞಾನದ ಒಂದು ವಿಚಾರವನ್ನೇ ಆಧ್ಯಾತ್ಮ ಎಂದು ಉಲ್ಲೇಖ ಮಾಡಲಾಗಿದೆ. ಇದು ನನ್ನ ಅನುಭವವಾದರೆ ಈ ಆಧ್ಯಾತ್ಮದ ಬಗ್ಗೆ ಅಥವಾ ಈ ಒಂದು ವಿಜ್ಞಾನದ ಬಗ್ಗೆ ಅರಿಯಬೇಕಾದರೆ ಅಥವಾ ಈ ಒಂದು ಗೊಂದಲಗಳಿಂದ ಸಂಪೂರ್ಣವಾಗಿ ಹೊರಬರಬೇಕಾದರೆ ನಾವು ಇಲ್ಲಿಂದ ಈ ಕ್ಷಣದಿಂದ ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ಹೋಗಬೇಕಾಗುತ್ತೆ. ಅಂದರೆ ವೇದಗಳ ವೇದಗಳ ಕಾಲಕ್ಕಿಂತಲೂ ಮುಂಚಿನ ಕಾಲ. ನೋಡಿ, ಇವಾಗ ನಾವು ಏನೆಲ್ಲ ನೋಡ್ತಾ ಇದ್ದೇವೆ ಸಮಾಜದಲ್ಲಿ ದೇವರ ಬಗ್ಗೆ, ಇದು ಯಾವುದು ಕೂಡ ಹತ್ತು ಸಾವಿರ ವರ್ಷಗಳ ಮುಂಚೆ ಇರಲೇ ಇಲ್ಲ. ಸನಾತನ ಧರ್ಮ ಅಂದರೆ ಏನು? ಈಗ ನಾವು ಪ್ರತಿಯೊಬ್ಬರು ಮಾತನಾಡಬೇಕಾದ್ರೆ ನಾನು ಸನಾತನಿ, ನಾನು ಹಿಂದೂ ಅಂತ ಹೇಳ್ತಾರೆ, ಬಹಳ ಸಂತೋಷ. ಆದರೆ ಸನಾತನ ಅಂದರೆ ಏನು, ಈ ಆಧ್ಯಾತ್ಮ ಅಂದರೆ ಏನು, ಇದು ನಾವು ಅರಿಯಬೇಕಾದ್ರೆ ನಾವು ಒಂದು ಹತ್ತು ಸಾವಿರ ವರ್ಷಗಳ ಹಿಂದಕ್ಕೆ ಹೋಗಬೇಕಾಗ್ತದೆ. ಮಾಯಾಜಾಲದ ಬದುಕಿನಲ್ಲಿ ಅಥವಾ ಭ್ರಮೆಯಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಅದೇ ರೀತಿ ನಾವೆಲ್ಲ ಒಂದು ನಂಬಿಕೆ ವ್ಯವಸ್ಥೆ ಮೇಲೆ ಇದ್ದೇವೆ, ಅಂದ್ರೆ ಬಿಲೀಫ್ ಸಿಸ್ಟಮ್ ಅಂತ ಹೇಳ್ತಾರೆ. ನೋಡಿ, ಆಧ್ಯಾತ್ಮ ಬೇರೆ ಅಲ್ಲ, ವಿಜ್ಞಾನ ಬೇರೆ ಅಲ್ಲ. ಆಧ್ಯಾತ್ಮ ವಿಜ್ಞಾನ, ವಿಜ್ಞಾನವೇ ಆಧ್ಯಾತ್ಮ. ಇದನ್ನು ನಾವು ಅರಿಬೇಕಾದದ್ದು.